Hi friends, ಇವತ್ತಿನ ವಿಡಿಯೋ ಬಂದು ವದು ಸೀರಿಯಲ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಗಣಪತಿ ಪೂಜೆ ಮಾಡ್ತಾ ಇರೋದು. ಅದು ನಮ್ಮ ಮ್ಯಾನೇಜರ್ ನಾಗರಾಜ್ ಅವರು ಮಾಡ್ತಾ ಇರೋದು. ಗಣಪತಿ ಪೂಜೆ ಮುಗಿಸ್ಕೊಂಡು ಕ್ಯಾಮ್ರಾಗಳನ್ನು ಪೂಜೆ ಮಾಡ್ತಾ ಇರೋದು. ಹಾಗೆ ನಮ್ಮ ಡೈರೆಕ್ಟರ್ ನಿಂತಿರೋದು ಅಲ್ಲಿ. ಹಾಗೆ ಪೂಜೆ ಮುಗಿಸ್ಕೊಂಡು ಫಸ್ಟ್ ಸೀನ್ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ನಮ್ಮ ಸಾರ್ಥಕ್ ಬ್ರೋ ಹಾಗೆ ಆದಿ ಬ್ರೋ ಇದ್ದರು. ಫಸ್ಟ್ ಸೀನ್ ಮುಗಿಸ್ಕೊಂಡು ಹಾಗೆ ನಿಂತಿದ್ವಿ. ನಮ್ಮ ಡೈರೆಕ್ಟರ್ ಸರ್ ಬೇರೆ ಸೀನ್ ರೆಡಿ ಮಾಡ್ತಾಯಿದ್ರು. ಹಾಗೆ ಕಾಮಿಡಿ ಮಾಡ್ಕೊಂಡು ಫನ್ನಿ ಮಾಡ್ಕೊಂಡು ಎಲ್ಲರೂ ಇದ್ವಿ. ಅದಾದಮೇಲೆ ವಿನಯ ಪ್ರಸಾದ್ ಅಮ್ಮ ಬಂದರು. ಅವ್ರ ಸೀನ್ ಸ್ಟಾರ್ಟ್ ಆಯಿತು. ವಿನಯ ಪ್ರಸಾದ್ ಅಮ್ಮ ಹಾಗೂ ಪ್ರಿಯಾಂಕಾ ಅವರಿದ್ದರು. ಹಾಗೆ ನಮ್ಮ ಡೈರೆಕ್ಟರ್ ಸರ್ ಅವರು ಸೀನ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ, ಹೇಗೆ ಮಾಡ್ತಾಯಿದ್ದಾರೆ ನೋಡಿ. ಆ ಸೀನ್ ಮುಗಿದ ನಂತರ ಬೇರೆ ಸೀನ್ಗೆ ರೆಡಿ ಮಾಡ್ತಾ ಇರೋದು ನಮ್ಮ ಡೈರೆಕ್ಟರ್ ಸರ್ ನಾಗರಾಜ್ ಅವರೇ ಮಾಡ್ತಾ ಇರೋದು. ಎಲ್ಲ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಅವರೇ ಮಾಡ್ತಾರೆ. ಇವರು ನಮ್ಮ ಸುರೇಶ್ ಅಣ್ಣ ಕ್ಯಾಮ್ರಾಮನ್ ಅಂತ. ಅದು ಸೀನ್ ಆದಮೇಲೆ ಕೆಳಗಡೆ ಬಂದು ನೈಟ್ ಎಫೆಕ್ಟ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಬಂದಿದೆ ನೈಟ್ ಎಫೆಕ್ಟು. ಲೈಟಿಂಗ್ ಮಾತ್ರ ಸೂಪರಾಗಿದೆ. ಇದೆಲ್ಲ ಮಾಡಿರೋದು ನಮ್ಮ ನಾಗರಾಜ್ ಉಪ್ಪನ್ ಸರ್ ಅವರು. ಇದರಲ್ಲಿ ಈ ಸೀನಲ್ಲಿ ಪ್ರಿಯಾಂಕಾ ಹಾಗೂ ಪ್ರಿಯಾಂಕಾ ಅವರ ಅಮ್ಮನ ಕ್ಯಾರೆಕ್ಟ್ರು ಇಬ್ಬರು ಇದ್ದರು. ಹಾಗೆ ನಾನು ಡೈರೆಕ್ಟರ್ ಸರ್ ಅವರೆಲ್ಲ ಒಟ್ಟಿಗೆ ಕೂತಿದ್ವಿ, ಸೀನ್ ಮಾಡಿಕೊಂಡು ನೋಡಿಕೊಂಡು. ಸೀನ್ ಮಾತ್ರ ಸೂಪರಾಗಿ ಮಾಡಿದ್ದಾರೆ.